ಇವತ್ತಿನ ಸ್ಪೆಷಲ್ ಜ್ಯೂಸ್ ಹುಣಸೆ ಹಣ್ಣಿನ ಜ್ಯೂಸ್. ಒಂದು ಇಷ್ಟು ಹುಣಸೆ ಹಣ್ಣು ತಗೊಳ್ಬೇಕು, ಒಂದು ಗ್ಲಾಸಿನಷ್ಟು ನೀರು ತಗೊಳ್ಬೇಕು. ಚೆನ್ನಾಗಿ ಅದರ ರಸ ಹಿಂಡಿ ತೆಗಿಬೇಕು. ಹುಣಸೆ ಹಣ್ಣಿನ ರಸ ರೆಡಿಯಾಗಿದೆ. ಇದು ಹುಣಸೆ ಹಣ್ಣಿನ ರಸ. ಇನ್ನು ಸಕ್ಕರೆ, ಸಕ್ಕರೆ ರುಚಿಗೆ ತಕ್ಕಷ್ಟು ನೀರಿಗೆ ಸೇರಿಸ್ತಾ ಇದ್ದೇನೆ. ಎಷ್ಟು ಬೇಕಷ್ಟು ನಿಮಗೆ. ಒಂದು ಗ್ಲಾಸಿಗೆ ಒಂದು ಐದು ಆರು ಚಮಚದಷ್ಟು ಬೇಕಾಗ್ತದೆ ಸಕ್ಕರೆ. ಇನ್ನು ಐಸ್ ಕ್ಯೂಬ್ ಹಾಕ್ತೇನೆ. ಐಸ್ ಕ್ಯೂಬು ನಿಮಗೆ ಬೇಕಿದ್ದರೆ ಐಸ್ ಕ್ಯೂಬ್ ಹಾಕ್ಬೋದು, ಬೇಡ ಅಂತಾದರೆ ಹಾಗೆಯೇ ರಸ ಸೇರಿಸಿ ನೀರಿಗೆ ಹಾಗೆಯೇ ಜ್ಯೂಸ್ ಮಾಡಿ ಕುಡಿಯಿರಿ. ಸಕ್ಕರೆಯನ್ನು ಕರಗಿಸಬೇಕು, ಚೆನ್ನಾಗಿ ಕರಗಿಸಿ ಕರಗಿಸಿ ಆಯಿತು. ಇನ್ನು ಹುಣಸೆ ಹುಳಿಯ ರಸ ಅದಕ್ಕೆ ಸೇರಿಸಬೇಕು. ಸೇರಿಸಿ ಆಯಿತು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಬೇಸಿಗೆ ಸಮಯದಲ್ಲಿ ಪಿತ್ತಕ್ಕೆ ತುಂಬ ಒಳ್ಳೆಯದು. ಗೆಸ್ಟ್ಗಳು ಬಂದರೂ ಕೂಡ ಹಾಕ್ಬೋದು. ಗೆಸ್ಟ್ಗಳು ಬಂದರೂ ಮಾಡಿ ಕೊಡ್ಬೋದು ಜ್ಯೂಸ್. ಹಸಿವಾಗಲಿಕ್ಕೆಲ್ಲ ಒಳ್ಳೆಯದು, ತುಂಬ ಒಳ್ಳೆಯದು. ಆಯ್ತು. ಈಗ ಹುಣಸೆ ಹಣ್ಣಿನ ರಸ ಹಾಕಿ ಜ್ಯೂಸ್ ರೆಡಿ ಆಯಿತು.
ಈಗ ಗ್ಲಾಸಿಗೆ ಸರ್ವ್ ಮಾಡ್ತೇನೆ. ಹೀಗೆ ನೀವು ಒಮ್ಮೆ ಮಾಡಿ ನೋಡಿ, ಮಾಡಿ ಕುಡಿದು ನೋಡಿ. ನಿಮಗೆ ಈ ಚಾನೆಲ್ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್, ಕಮೆಂಟ್, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.